ಎಸ್, ಇನ್ನು ನಕಲಿ ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 11 ಮಕ್ಕಳು ಪ್ರಾಣ ಕಳೆದುಕೊಂಡಿರುವಂತಹ ಘಟನೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ನಡೆದಿದೆ. ಮಧ್ಯಪ್ರದೇಶದ ಶಿಂದ್ವಾರದಲ್ಲಿ ಇದುವರೆಗೆ 9 ಮಕ್ಕಳು ಸಾವನ್ನಪ್ಪಿದ್ದಾರೆ. ರಾಜಸ್ಥಾನದ ಭರತ್ಪುರದಲ್ಲಿ 2 ವರ್ಷದ ಮಗು ಮತ್ತು ಸಿಕಾರ್ನಲ್ಲಿ ಮತ್ತೊಂದು ಮಗು ಸಾವನ್ನಪ್ಪಿದೆ. ಈ ರೀತಿಯಾಗಿ ರಾಜಸ್ಥಾನದಲ್ಲಿ 2 ಮಕ್ಕಳು ಸಾವನ್ನಪ್ಪಿದ್ದಾರೆ. ಭರತ್ಪುರದಲ್ಲಿ ಮೃತ ವ್ಯಕ್ತಿಯ ಕುಟುಂಬವು ಅವರ ಮಗು ನಕಲಿ ಕೆಮ್ಮಿನ ಸಿರಪ್ ಸೇವಿಸಿ ಸಾವನ್ನಪ್ಪಿದೆ ಅಂತ ಆರೋಪಿಸಿದೆ. ಮಗುವಿಗೆ ಶೀತದ ಸಮಸ್ಯೆ ಇದ್ದಾಗ ಕುಟುಂಬವು ಚಿಕಿತ್ಸೆಗಾಗಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ದಿದೆ. ವೈದ್ಯರು ಮಗುವನ್ನ ಪರೀಕ್ಷಿಸಿ ಔಷಧಿಯ ಜೊತೆ ಸಿರಪ್ ಬರೆದಿದ್ರು. ಮನೆಗೆ ಹಿಂದಿರುಗಿದ ನಂತರ ಕುಟುಂಬದವರು ಔಷಧಿ ನೀಡಿದ ತಕ್ಷಣ ಮಗು ನಿದ್ರೆಗೆ ಜಾರಿತು. 4 ಗಂಟೆಗಳ ಕಾಲ ಮಗುವಿಗೆ ಪ್ರಜ್ಞೆ ಬರದಿದ್ದಾಗ ಕುಟುಂಬದವರು ಮಗುವನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು. ಪ್ರಥಮ ಚಿಕಿತ್ಸೆ ನೀಡಿದ ನಂತರ ವೈದ್ಯರು ಭರತ್ಪುರಕ್ಕೆ ಕರೆದೊಯ್ಯಲು ಸೂಚನೆಯನ್ನು ನೀಡಿದರು. ಭರತ್ಪುರದಲ್ಲಿ ಮಗುವಿನ ಸ್ಥಿತಿ ಸುಧಾರಿಸಿದ್ದಾಗ ಜೈಪುರಕ್ಕೆ ಕರೆದೊಯ್ಯಲಾಯಿತು. 4 ದಿನಗಳ ನಂತರ ಚಿಕಿತ್ಸೆಯ ಸಮಯದಲ್ಲಿ ಮಗು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿತು. ಮಗುವಿನ ಸಾವಿನಿಂದ ಕುಟುಂಬವು ಕೋಪಗೊಂಡು ಮತ್ತು ಕೆಮ್ಮಿನ ಸಿರಪ್ ಮಿತಿ ಮೀರಿದ ಸೇವನೆಯಿಂದ ತಮ್ಮ ಮಗು ಸಾವನ್ನಪ್ಪಿದೆ ಅಂತ ಹೇಳ್ಕೊಂಡಿದೆ. ಕುಟುಂಬವು ಈಗ ಆ ವಿಷಯದ ಬಗ್ಗೆ ತನಿಖೆ ನಡೆಸಬೇಕು ಅಂತ ಆಗ್ರಹಿಸ್ತಿದೆ. ಅದೇ ರೀತಿ ಸಿಕಾರ್ನಲ್ಲಿ ಕೂಡ 5 ವರ್ಷದ ಮಗುವೊಂದು ಸಾವನ್ನಪ್ಪಿದೆ. ಮಧ್ಯಪ್ರದೇಶದಲ್ಲಿ ಕೂಡ ಇದುವರೆಗೆ 9 ಮಕ್ಕಳು ಸಾವನ್ನಪ್ಪಿದ್ದಾರೆ. ನೋಡಿ, ಎಂತಹ ದುರ್ದೈವ ಇದು. ಔಷಧ ಮತ್ತು ಔಷಧ ಇಲಾಖೆ ಅಧಿಕಾರಿಗಳು ನಕಲಿ ಕೆಮ್ಮಿನ ಸಿರಪ್ಗಾಗಿ ಜಬಲ್ಪುರದಲ್ಲಿ ಈಗ ದಾಳಿ ಕೂಡ ನಡೆಸಿದ್ದಾರೆ. ಆದರೆ ಏನೇ ಇರಲಿ, ವೈದ್ಯ ನಾರಾಯಣೋ ಹರಿ ಅಂತ ಹೇಳ್ತೀವಿ. ಅಂದರೆ ಒಂದೊಂದು ಸಲ ನಮಗೆ ದೇವರು ಕಾಪಾಡ್ತಾನೋ ಇಲ್ಲೋ, ಆದರೆ ವೈದ್ಯ ನಮ್ಮನ್ನು ಕಾಪಾಡ್ತಾನೆ ಅಂತ ನಾವು ಭರವಸೆಯನ್ನು ಇಟ್ಟಿದ್ವಿ. ಆದರೆ ಈ ಕೆಲವೊಂದಿಷ್ಟು ನಕಲಿ ಫಾರ್ಮಾ ಕಂಪನಿಗಳು ಜನರನ್ನು ಯಾವ ರೀತಿ ದೋಚ್ತಾ ಇದ್ದಾರೆ. ಅಧಿಕ ಹಣಕ್ಕೆ ಮಾರಾಟವಾಗಬೇಕಿದ್ದಂಥ ಸಿರಪ್ಗಳನ್ನು ಸ್ವಲ್ಪ ಮಟ್ಟಿಗೆ ಕೊಡ್ತಾರೆ. ಅದರಲ್ಲಿ ಹೆಚ್ಚಿನ ಮಾತ್ರೆಯಲ್ಲಿ ಮತ್ತು ಭರಿಸೋದಾಗಲಿ, ಇಲ್ಲ ನಕಲಿ ಕೆಮಿಕಲ್ಗಳನ್ನು ಆ್ಯಡ್ ಮಾಡೋದಾಗಲಿ, ಮತ್ತು ಸೈಡ್ ಎಫೆಕ್ಟ್ ಇರುವಂಥ ಕೆಮಿಕಲ್ಗಳನ್ನು ಆ್ಯಡ್ ಮಾಡಿ ಇವತ್ತು ಮಕ್ಕಳ ಜೀವದ ಜೊತೆ ಚೆಲ್ಲಾಟವನ್ನು ಮಾಡ್ತಿದ್ದಾರೆ. ಕೂಡಲೇ ಕೇಂದ್ರದ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ನಕಲಿ ವೈದ್ಯರ ಮೇಲೆ ಮತ್ತು ನಕಲಿ ಈ ರೀತಿ ಸಿರಪ್ಗಳ ತಯಾರಿಕೆಯನ್ನು ಮಾಡುವವರ ಮೇಲೆ ಕ್ರಮ ಜರುಗಿಸಬೇಕು. ಯಾಕಂದರೆ ಇದು ಆಧುನಿಕ ಭಾರತ, ಇದು ಸಮೃದ್ಧ ಭಾರತ, ಇದು ಅಭಿವೃದ್ಧಿಯ ಪಥದತ್ತ ಸಾಗುತ್ತಿರುವಂಥ ಭಾರತದಲ್ಲಿ ಆರೋಗ್ಯ ವ್ಯವಸ್ಥೆ ಇಷ್ಟು ಹದಗೆಟ್ಟಿದೆ ಅಂದರೆ ಇದು ನಾಚಿಕೆ ಗೇಡಿನ ಸಂಗತಿ. ನಾವು ಸೂರ್ಯನ ಮೇಲೆ ಕಾಲಿಡ್ತೀವಿ, ಚಂದ್ರನ ಮೇಲೆ ಕಾಲಿಡ್ತೀವಿ, ಮಂಗಳನ ಮೇಲೆ ಕಾಲಿಡ್ತೀವಿ ಅಂತ ಯೋಜನೆಯನ್ನು ರೂಪಿಸ್ತಿರುವಂಥ ಕಾಲಘಟ್ಟದಲ್ಲಿ ನಕಲಿ ಔಷಧಿಗಳನ್ನು ಮತ್ತು ಈ ರೀತಿಯ ಸಿರಪ್ಗಳನ್ನು ಸೇವಿಸಿ ಮಕ್ಕಳು ಸಾಯ್ತಾ ಇದ್ದಾರೆ ಅಂದರೆ ನಾವು ಚಂದ್ರನ ಮೇಲೆ ಹೋದ್ರೆ ಏನು ಲಾಭ? ಆರೋಗ್ಯ ವ್ಯವಸ್ಥೆನೇ ನಾವು ಸುಧಾರಣೆ ಮಾಡಿಲ್ಲ ಅಂದರೆ ನಾವು ಎಲ್ಲಿ ಹೋದರೆ ಏನು ಲಾಭ? ಮೊದಲು ಈ ದೇಶ ಉದ್ಧಾರ ಆಗಬೇಕಾದ್ರೆ ಆರೋಗ್ಯ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗಬೇಕು. ಇವುಗಳನ್ನು ಸುಧಾರಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೆಲಸ ಮಾಡಬೇಕು, ರಾಜ್ಯ ಸರ್ಕಾರಗಳು ಕೆಲಸ ಮಾಡಬೇಕು. ಇಲ್ಲಾಂದರೆ ನಾವು ಚಂದ್ರನ ಮೇಲೆ ಹೋದರೂ ಏನು ಲಾಭ ಇಲ್ಲ, ಸೂರ್ಯನ ಮೇಲೆ ಹೋದರೂ ಲಾಭ ಇಲ್ಲ, ಮಂಗಳನ ಮೇಲೆ ಹೋದರೂ ಲಾಭ ಇಲ್ಲ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು.